ವಾಲ್ಮೀಕಿ ಸಮಾಜದ ಬಾಂಧವರು ಸರ್ಕಾರದ ಯೋಜನೆಗಳನ್ನ ಸದ್ಬಳಕೆ ಮಾಡಿಕೊಳ್ಳುವ ಮೂಲಕ ಸಮಾಜವನ್ನ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಬಲಿಷ್ಠಗೊಳಿಸಬೇಕು ಎಂದು ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಹೇಳಿದರು. ನಗರದ ಕುಮಾರ ಗಂಧರ್ವ ಕಲಾಮಂದಿರದಲ್ಲಿ ಭಾನುವಾರ ಬೆಳಗಾವಿ ಜಿಲ್ಲೆಯ ವಾಲ್ಮೀಕಿ ಸಮಾಜದ ವತಿಯಿಂದ ಆಯೋಜಿಸಿದ್ದ ಜಿಲ್ಲಾ ಮಟ್ಟದ ವಾಲ್ಮೀಕಿ ಸಮಾಜದ ಸಮ್ಮೇಳನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ನೂತನ ಲೋಕಸಭಾ ಸದಸ್ಯೆ ಪ್ರಿಯಾಂಕಾ ಜಾರಕಿಹೊಳಿ ಅವರು ಸನ್ಮಾನ ಸ್ವೀಕರಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು.
ಸಂಸತ್ನಲ್ಲಿ ಧ್ವನಿ ಎತ್ತಬೇಕಂತ ಏನ್ ಹೇಳ್ತೀರಿ?
ಹೌದು, ಖಂಡಿತವಾಗಿ ಶೋಷಿತ ಸಮಾಜದವರು, ಆ ಬೇರೆ ಬೇರೆ ಸಬ್ಕಾಸ್ದವರು ಎಸ್ ಟಿ ಸಮುದಾಯಕ್ಕೆ ಸೇರ್ಬೇಕಂತ ಬಹಳ ದಿನಗಳ ಬೇಡಿಕೆ ಇದೆ.
ಮೊಬೈಲ್ ತಗೋ, ಮೊಬೈಲ್ ತಗೋರಿ.
ಸೊ ಖಂಡಿತವಾಗಿ ನಾವು ಅದನ್ನ ಅದ್ರ ಪರವಾಗಿ ನಾವು ಧ್ವನಿ ಎತ್ತುತ್ತೀವಿ ಮುಂದಿನ ಸೆಷನ್.
ಮೇಡಮ್, ಈಗ ರಾಜ್ಯ ರಾಜಕಾರಣದಲ್ಲಿ ಸ- ಸಾಕಷ್ಟು ಚರ್ಚೆ ಆಗ್ತಾ ಇದೆ. ವೇದಿಕೆಯಲ್ಲಿರುವಂತಹ ಮುಖಂಡರು ಸಹ ಸತೀಶ್ ಜಾರಕಿಹೊಳಿ ಅವರು ಸಿಎಂ ಆಗ್ಲಿ ಅಂತ ಏನ್ ಹೇಳ್ತೀವಿ?
ಸಿಎಂ ಇದೆ, ಆ, ಆಸೆ ಇದೆ ಎಲ್ರಿಗೂ. ಸೊ ಮುಂದಿನ ದಿನಮಾನಗಳಿಗೆ ಹೇಳ್ಬೋದು.
ಸಮುದಾಯದ ಜನರ ಪರವಾಗಿ ಏನ್ ಹೇಳ್ತೀರಿ? ಅಂದ್ರೆ ಸ ವಾಲ್ಮೀಕಿ ಸಮುದಾಯದ ಜನರು ಎಲ್ಲರೂ ಸಹ ಬೆಂಬಲ ನಿಂತಿದ್ದಾರೆ.
ಹೌದು ಹೌದೌದು.
ಎಲ್ಲರೂ ಆ ವಾಲ್ಮೀಕಿ ಸಮುದಾಯ ಅಂತ ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದಲ್ಲಿ ಸಾಕಷ್ಟು ಜನ ಬೆಂಬಲಿಗರಿದ್ದಾರೆ, ಸಮಾವೇಶ ಮಾಡ್ತಾ ಇದ್ದಾರೆ, ಅಭಿಯಾನ ಕೈಗೊಳ್ತಾ ಇದ್ದಾರೆ.
ಹೌ ನಿಜ. ಆ ಸಮಾಜ, ಈ ಸಮಾಜದ ಮಗಳಾಗಿ ಹೆಮ್ಮೆ ಇದೆ. ಬಟ್ ನಾನೀಗ ಎಲ್ಲಾ ಸಮಾಜನ ಒಳಗೊಂಡು ನಾನು ನನ್ನ ಕೆಲಸವನ್ನು ಮಾಡ್ಬೇಕಾಗತ್ತೆ. ಸೊ ಬಹಳ ಪ್ರೀತಿ ವಿಶ್ವಾಸ ನಮ್ಮ ಮೇಲೆ ಇಟ್ಕೊಂಡಿದ್ದಾರೆ ಮತ್ತು ಬಹಳ ಸಾಕಷ್ಟು ಆ, ಆ, ಭರವಸೆಯನ್ನು ಕೊಟ್ಟಿದ್ದೀನಿ ನಾನು. ಸೊ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗಿ ಅವ್ರದ್ದೇನು ಮನವಿಗಳಿವೆ, ಸೊ ನಾನು ಖಂಡಿತವಾಗಿ ಮಾಡ್ತೀನಿ.
ಈಗ ಸೋಷಿಯಲ್ ಮೀಡಿಯಾಗಳಲ್ಲೂ ಸಹ ಸತೀಶ್ ಜಾರಕಿಹೊಳಿ ಪರ ಕ್ಯಾಂಪೇನ್ ಆಗ್ತಾ ಇದೆ, ಸಿಎಂ ಆಗ್ಲಿ ಅಂತ.
ಕ್ಯಾಂಪೇನ್ ಅದ ಐದು ವರ್ಷ ಏಳು ವರ್ಷದಿಂದ ಮ- ನಡೀತಾ ಇದೆ. ಸೊ ನೋಡೋಣ, ಟೈಮ್ ಸಂದರ್ಭ ಬಂದಾಗ ಅದು.
ಯಾಕಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಭೇಟಿ ಆದ ಬಳಿಕ ಸಾಕಷ್ಟು ಬೆಳವಣಿಗೆ ಆಗ್ತದೆ.
ತಂದೆಯವರು ಯಾವಾಗ್ಲೂ ಹೋಗ್ತಿರ್ತಾರೆ ರೆಗ್ಯುಲರ್ ಬೆಟ್ಟಕ್ಕೆ ಎಲ್ಲ. ರಾಹುಲ್ ಗಾಂಧೀಜಿ ಅವ್ರು ಆಯ್ತು, ಆ ಖರ್ಗೆ ಸರ್ ಆಯ್ತು, ಅವ್ರು ಯಾವಾಗ್ಲೂ ರೆಗ್ಯುಲರ್ ಮೀಟ್ ಆಗ್ ಆಗ್ತಿರ್ತಾರೆ ಡೆಲ್ಲಿಲಿ.
ಮೇಡಮ್, ಈಗ ಸಿಎಂ ಅವರು ರಾಜೀನಾಮೆ ಕೊಡ್ತಾರೆ ಕೊಡ್ತಾರೆ ಅನ್ನೋದು ಮಾತುಗಳು ಬರ್ತಾ ಇದೆ.
ಇಲ್ಲ, ಆ, ಈಗ ಮೊನ್ನೆ ನಡೆದಂತ ಏನ್ ಇದಿತ್ತೆ, ಡಿಸೆಂಬರ್ ಅಲ್ಲಿ ಏನೋ ರಿಪೋರ್ಟ್ ಕೊಡ್ತೀನಿ ಅಂದಿದಾರಲ್ಲ, ಸೊ ನೋಡೋಣ, ಆ ಬೇಸಿಸ್ ಮೇಲೆ ಮುಂದಿನ ಡಿಸಿಷನ್ ತಗೋತಾರೆ ನಮ್ ಸೀನಿಯರ್ ಲೀಡರ್ಸ್. Thank you.